ಅಜಿತ್ ದೇಶ ಅವರು ಪದ್ಮು ನಾನು ಕೇಳಿ ಆ ಇವತ್ತು ವೇದಿಕೆ ಹಂಚ್ಕೊಂಡು ಆದರೆ ಎರಡು ಮೂರು ಸಲ ಮಾತಾಡಿ ನಾನು ಹೋಗಿದ್ದೆ ವಿಶೇಷವಾಗಿ ನಾವು ಇರೋದು ವಿಶ್ವ ಬ್ಯಾಂಕ್ ಪಕ್ಷ ಆದ್ಮೀತ ಜಾತಿ ಇಲೆಕ್ಷನ್ಗಳು ಈ ಪಕ್ಷಕ್ಕೆ ಸೀಮಿತವಲ್ಲ ಜಾತಿ ಸೀಮಿತವಲ್ಲ ಅದಕ್ಕೋಸ್ಕರ ಒಂದು ಆ ದಿನದಿಂದ ಚರ್ಚೆ ಹೇಳ್ತೇನೆ ಯಾಕೆ ಯಾಕೆ ಮಿಸ್ ಆಗಿ ಹೇಳೋದು ನಾವು ವೈದ್ಯ ಎ ಪಕ್ಷ ಸವತ್ತು ಮಾಡ್ಕೊಳ್ಳಿ ಮಾತ್ರ ಆ ದಿನದಲ್ಲಿ ನಮ್ಮ ಲೆವೆಲ್ದಾಗ ಆಮೇಲೆ ಅಜಿತ್ ಅವರು ಅಜಿತ್ ದೇಸಾಯ್ ನಮ್ಮ ಕಡೆ ಒಂದು ಪ್ರಪತಿ ಪ್ರಸ್ತಾವ ಮತ್ತು ನಿಲ್ಲವೂ ನಮ್ಮ ಏನು ಮಾಡ್ತಾ ವೈದ್ಯ ಹೇಳಿ ಫಸ್ಟ್ ನೋಡ್ಕೋದ್ ಎಲ್ ಎಲಿಗೇಷನ್ ಫಾರ್ಮ್ ಅಂತ ಹೋಟೆಲ್ಲ ಹೋಟ್ ಹೊರ ಹೋಗಿ ಅದು ವಿಚಾರ ಮಾಡಿ ನಿಲ್ಪ ನಾವು ಹೇಳಿ ನಮ್ಮ ವೈದ್ಯರಿಗೆ ಅದು ನಿಂತ ನಮ್ಮ ಪಕ್ಷದ ಜನರ ಪಕ್ಷದಿಂದ ನಾನು ನಿಲ್ಲಕ್ಕೆ ನಾನು ಎಷ್ಟೊಬ್ಬ ನಾನು ಮನಾಯನ ವಿಷಯ ಸರಿ ಕೇಳಬಹುದು ಯಾಕೆ ವಿಷಯ ನಾವು ವೈದ್ಯಕೀಯ ಪಕ್ಷ ನಿರ್ಣಿತ ಪ್ರಕಾರ ಕೆಲಸ ಅಂತ ಹೇಳಿ ಇವತ್ತು ಮಾಡಿ ಹೇಳಿ ಬಂದ ನಿನ್ನ ನಮ್ಮ ಸ್ವಭಾವ ಇಬ್ಬರು ಇವರು ಬಹಳಷ್ಟು ನನಗೆ ಹುಣ್ಣು ಬಂದು ಇಲ್ಲ ಯಾಕಂದ್ರೆ ಆನಂದ ಮಾಮುನಿಯವರು ಎರಡು ಬಾರಿ ಟೀಮ ಎರಡು ಮಣ್ಣ ಮನಿ ಅಂತ ಹೊರಕ್ ಎಂ ಎಲ್ ಎರಡೇ ಎಮ್ ಎಲ್ ನಮ್ಮ ನಮ್ ಟೀಮ್ ಯಾಕಂದ್ರೆ ಎಲ್ಲ ಗೊತ್ತೇ ಯಾಕೆ ಹಣ್ಣು ಸಹ ಪಕ್ಷ ಬೇರೆ ದಿವಸ ವೈಯಕ್ತಿಕ ಸಂಬಂಧ ಯಾಕೆ ಅವ್ರಿಗೆ ಅವ್ರು ಯಾವುದೇ ನನ್ನ ನನ್ನ ಉತ್ತರ ಕೆಲವು ವಿಷಯ ಏರೋದು ಅವ್ರು ಕೊಡಬರ್ಬೇಕು ನಾವು ಮನೆ ಲೆಟ್ರು ಕೊಟ್ಟೆ ಅವ್ನು ಲೆಟ್ರು ಹೊಟ್ಟು ಕೊಡ್ಬೇಕಲ್ಲ ಏನಾರು ಲಿಟ್ ಕೊಟ್ಟ ನಾವು ಕೊಡ್ಬೋದು ಅವ್ನು ಕೊಟ್ಟರೆ ನಾವು ಕೊಡ್ತೇವೆ ಭಾಳ ಬಹಳ ಸಮಸ್ಯೆ ಇದು ಅಚಾನಕ್ ತಿಳ್ಕೊಂಡ ನಂತರ ಪಕ್ಷ ಪುರವಾಗಿ ನಾವು ಪ್ರಯತ್ನ ಮಾಡಬೇಕು ಏನೋ ಸಮಸ್ಯೆ ಬಂದ ಕೆಲವು ವಿಷಯ ಕವರಿಂದ ಕೊಡ್ಬೋದಕ್ಕೆ ಪಾಪ ಹೆ ಪಕ್ಷಿ ನಾವು ಎಲ್ಲ ಒಂದು ಏನೇನು ಮಾತಾಡಿದ್ರು ಅದೇನೋ ಸಮಸ್ಯೆ ಬಂದ ಆತು ಈಗ ವಿಶ್ವ ಅವರು ಶಿಷ್ಯ ಅವರೆಲ್ಲ ಶಿಷ್ಯರು ಇವರು ಡಿನಿಯವರು ಈ ಪಾಪ ದೊಡ್ಡ ದೊಡ್ಡ ಮನುಷ್ಯ ಶಿಷ್ಯರೂ ಅವರು ಒಳ್ಳೆಯ ಒಳ್ಳೆ ಮನುಷ್ಯರು ಆಗ ಒಳ್ಳೆದು ಯಾಕೆ ಇಪ್ಪತ್ತ್ ಮೂರು ನೀವು ಎಲಿಗೇಷನ್ ಫಾರ್ಮ್ ಕೊಟ್ಟರು ಅಂತ ನೀವು ಹೋಗಿ ಹೋದಾಗ ಭಯಂಕರ ಭಾಳ ಗಟ್ಟಿ ಭಾಳ ಪ್ರಶ್ನೆ ಬರ್ತದೆ ನಮಗೆ ಭಾಳ ಪ್ರಶ್ನೆ ಬರ್ತಾರೆ ನಮಗೆ ದುಡ್ಡು ಆಸೆ ಆಸ್ತದೆ హంగ్రు హా ఎలక్షన్ యాకే ఒక్క రోజు లిమిటెడ్ పార్టీ విశేష పూర్వ సభిందరక్షన్ సందే ఇవర్స్ అనుకోవడం ಅವ್ರ ಹೆಬ್ಬರು ನಗರಗಳು ನಾನು ಸ್ವತಃ ಮಾಡಿ ಹಿಂಗೆ ಕೊಡೋದು ಮತ್ತ ಒಂದು ಹತ್ತ ಗಟ್ಟಿ ಮಾಡಿಕೊಂಡು ನಮ್ಮೊಂದು ಇರುವುದಿಲ್ಲ ಆ ಪ್ರಕಾರ ಅಜಿತ್ ದೇಶ ಅವರು ಬಿ ಸಿ ಬ್ಯಾಂಕ್ ಹೋಗಿ ಅದು ಮುಂದೆ ಮುಂದೆ ಬರೋ ದಿನದಲ್ಲಿ ಎಲ್ಲ ಗಟ್ಟಿಯಾಗಿತ್ತು ನಮ್ಮ ಪಕ್ಷ ಭಾರತೀಯ ಜನತಾ ಪಕ್ಷದ ಸಂಘಟನೆಗೋಸ್ಕರ ಏನು ಬೇಕು ಒಂದೇ ಲೇಖ ಹೋಗಲ್ಲ ವ್ಲಾಸ್ಟ್ ಚುನಾವಣೆ ಅಂತ ಅಂತ ಬರ್ತವೆ ಆ ಚುನಾವಣೆ ಗಟ್ಟಿಯಾಗಿ ನಾನು ಮತ್ತೆ ಮುಂದಿನ ಒಂದೇ ರೀತಿಯ ನೋಡ್ಬೇಕು ನಾವು ಮತ್ತು ಈ ಭಾಗದಲ್ಲಿ ಇನ್ನು ಅನೇಕ ಕಾರಣ ಕಂಪೇರ್ ಮಾಡಬೇಕು ಮಾಡುವಂಥ ಇವೆಲ್ಲ ಮಾಡೋಣ ಯಾಕೆ ಮುಂದಿನ ಮುಂದಿನ ವರ್ಷ ಇನ್ನೂ ಕರಾಳ್ ಚಾಯೊಂದು ಎರಡು ವರ್ಷ ಇರ್ತದೆ ನಮಗೆ ನಮ್ಮ ಒಳ್ಳೆ ಒಳ್ಳೆ ಒಳ್ಳೆಯ ಕೆಲಸ ಮಾಡೋಣ ಯಾಕಂದ್ರೆ ನಮ್ಮ ಜಿಲ್ಲಾ ನಮ್ಮ ಇರೋ ಮುಖ್ಯಾಗ ಗುಖ ಹೆಚ್ಚು ನಮ್ಮ ಜಿಲ್ಲಾ ಹೆಚ್ಚು ಮಾಡ್ತೀವಿ ಮುಂದಿನ ಕೆಲಸ ಮಾಡೋಣ ಡಿ ಸಿ ಬ್ಯಾಂಕಲ್ಲಿ ಅತಿಥಿ ಸಾವಿರ ಇಪ್ಪತ್ತು ಸಾವಿರ ಹೇಳಿದರೆ ಅವ್ರ ಕ್ಯಾಂಡಿಟ್ರ್ ನಮ್ಮ ಕ್ಯಾಂಡಿಟ್ರೆಲ್ಲ ಮಾತನ್ನು ಭಾಳ ಚಂದ್ರೇವೆ ಸತೀಶ್ ಕೊಡೋದು ಕಾಂಗ್ರೆಸ್ ಪಕ್ಷ ಚಾಕ್ ಕೊಟ್ಟಿದ್ದೋ ಏನಿದೆ ಹೇಳಿ ನಾವು ಅದರ ಪಕ್ಷಕ್ಕೆ ಹೋಗಿ ನೀವೇನೋ ಕೇಳಿ ಎಲ್ಲರೂ ಸಮಸ್ಯೆ ಮಾಡಬೇಕು ಈಗ ಅವ್ರಿಗೂ ಇದೆ ನಾವು ತೀರಿ ಎಲ್ಲ ಚಾ ಕೂಡ ಕೆಲಸ ಆ ತುಪ್ಪ ನಿಂತೇ ಅದೇ ಚಹಾ ಕೊಡ್ ಸೌಖ್ರಿ ಕೊಟ್ಟರು ನಮಗೆ ಆಗಿ ಹೇಳಬಂದ ಯಾಕಂದರೆ ನಾವು ನೇರವಾಗಿ ಫಸ್ಟು ಅವ್ರಿಗೆ ನಮ್ಮ ಅದರ ಸ್ಕೂಲ್ ಇಲ್ಲೊಂದು ಇಲ್ಲೊಂದು ಬಿಡ್ತೀವಿ ನಾವು ಮಾಡಿ ಹೀಗೆ ಹಂಗೆ ಹಿಡ್ಕೊಂಡ್ ಬಿಟ್ಟರು